ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಝಾನ್ಸಿ ಅಡುಗೆ ಟಾಸ್ಕಲ್ಲಿ ಗೆದ್ದು ಎಲ್ಲರ ಮುಂದೆ ಜಯಶಾಲಿ ಆಗ್ಬಿಟ್ಲ. ಎಲ್ಲರ ಮುಂದೆ ತಾನು ಮಾಡಿದ್ದೇ ಮಾಡಿದ್ದು ಅಂತ ಹೇಳಿ ಬೀಗಿ ಎಲ್ರಿಗೂ ಕೂಡ ಟಕ್ಕರ್ ಕೊಟ್ಲ. ಏನಾಯಿತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಪಾಪ ಬೇಕಾದಷ್ಟು ಅಡೆತಡೆಗಳನ್ನ, ಬೇಕಾದಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗಿದೆ. ಇಲ್ಲಿ ಝಾನ್ಸಿನ ಮನೆಯಿಂದ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಪಲ್ಲವಿ ಮನೆಯವರು ಎಲ್ಲರೂ ಕೂಡ ಸೇರ್ಕೊಂಡಿದ್ದ ಬೇಕಾದಷ್ಟು ರೀತಿಯ ತೊಂದರೆಗಳನ್ನು ಕೊಡ್ತಿದ್ದಾರೆ. ಇಲ್ಲಿ ಝಾನ್ಸಿಗೂ ಕೂಡ ಸತ್ಯ ಗೊತ್ತಾಗಿದೆ, ಇವರು ಎಲ್ಲರೂ ಕೂಡ ನನ್ನ ಮನೆಯಿಂದ ಓಡಿಸ್ಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ. ಆದರೂ ಕೂಡ ಝಾನ್ಸಿ ಏನೂ ಕೂಡ ಮಾಡದೆ ತನ್ನಿಂದ ಏನೇನು ಸಾಧ್ಯ ಅನ್ನೋ ಎಲ್ಲವನ್ನೂ ಕೂಡ ಮಾಡ್ತಾ ತನ್ನ ಗಂಡನ ಮನೆಯಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ತಾನು ತನ್ನ ಗಂಡನ ಮನೆಗೆ ಹೋಗಬೇಕು ಅಂದರೆ ಝಾನ್ಸಿನ ಮನೆ ಬಿಟ್ಟು ಓಡಿಸ್ಬೇಕಾ ಅನ್ನೋ ಕಾರಣಕ್ಕೆ ಇಲ್ಲಿ ಪಲ್ಲವಿ ಝಾನ್ಸಿನ ಓಡಿಸ್ಲೇಬೇಕು ಅಂತ ನಿರ್ಧಾರ ಮಾಡಿದ್ದೆ. ಕಠಿಣ ಥರದ ಟಾಸ್ಕನ್ನು ಕೊಡೋದ್ರ ಮುಖಾಂತರ ಇಲ್ಲಿ ಝಾನ್ಸಿಗೆ ಮನೆಯಿಂದ ಗೇಟ್ ಪಾಸ್ ಕೊಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಪಲ್ಲವಿ. ಪಲ್ಲವಿ ಮಾತ್ರ ಅಲ್ಲ, ಇಡೀ ಮನೆಯವರು ಕೂಡ ಪಲ್ಲವಿಗೆ ಸಾಥ್ ಕೊಟ್ಟಿದ್ದಾರೆ. ಇಲ್ಲಿ ತುಂಬಾನೇ ಕಷ್ಟ ಕೊಡೋದ್ರ ಮುಖಾಂತರ ಇಲ್ಲಿ ಝಾನ್ಸಿನ ಮನೆಯಿಂದ ಓಡಿಸ್ಬೇಕು ಅಂತ ಹೇಳಿ ಇಲ್ಲಿ ಝಾನ್ಸಿಗೆ ಅಡುಗೆ ಮಾಡೋದಕ್ಕೆ ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ಝಾನ್ಸಿ ಕೂಡ ಕೆಲಸ ಮಾಡಿ ಊಟಕ್ಕೆ ಅಂತ ಕೂತಾಗ ಆಕೆಗೆ ಕೊಟ್ಟಂಥ ಊಟ ತುಂಬ ಖಾರವಾಗಿತ್ತು. ಹಾಗಾಗಿ ಇಲ್ಲಿ ಇಂಥ ಖಾರದ ಊಟ ನಾನು ತಿನ್ನೋಕ್ಕಾಗಲ್ಲ ಅಂದಾಗ ನೀನೇ ಮಾಡ್ಕೊಂಡು ತಿನ್ಬೋದು ಅಂತದಾಗೆ, ಜೊತೆಗೆ ನೀನೇ ಅಡುಗೆ ಮಾಡಬೇಕು ಅಂತದಾಗೆ ಇಲ್ಲಿ ಝಾನ್ಸಿ ಸರಿ ಆಯಿತು ನಾನೇ ಮಾಡ್ತೀನಿ ಅಂತ ಕೂಡ ಒಪ್ಕೊಂಡ್ಬಿಟ್ರು. ಆದರೆ ಇಲ್ಲಿ ಝಾನ್ಸಿಗೆ ಅಡುಗೆನೇ ಬರೋದಿಲ್ಲ. ಆದರೂ ಕೂಡ ಝಾನ್ಸಿ ಅಡುಗೆ ಮಾಡೋದಕ್ಕೆ ಒಪ್ಕೊಂಡ್ರು. ಇನ್ನೇನು ಮಾಡೋದು ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಿದ್ದಾಗೆ ಯಾವ ಒಂದು ಐಟಮ್ಸ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಸ್ಟವ್ ಹೇಗೆ ಆನ್ ಮಾಡಬೇಕು ಅಂತ ಗೊತ್ತಿಲ್ಲ. ಆದರೂ ಕೂಡ ಅಡುಗೆ ಟಾಸ್ಕನ್ನು ಒಪ್ಕೊಂಡಿದ್ದಾರೆ. ಏನಪ್ಪ ಮಾಡಲಿ ಅಂತ ಹೇಳಿ ತಲೆ ಮೇಲೆ ಕೈ ಹಾಕೊಂಡು ಕೂತಿರೋ ಸಮಯಕ್ಕೆ ಸರಿಯಾಗಿ ಇಲ್ಲಿ ಸಂಗೀತ ಬಂದಿದೆ. ಅದಕ್ಕೆ ಏನು ಮಾಡ್ತಿದ್ದೀರಾ ಅಂದಾಗ, ಏನು ಮಾಡಲಿ ಸಂಗೀತ, ನಂಗೆ ಅಡುಗೆನೇ ಮಾಡೋಕ್ಕೆ ಬರಲ್ಲ, ಅಡುಗೆ ಮನೆಯೇ ನೋಡಿಲ್ಲ, ಅಂಥದ್ರಲ್ಲಿ ಅಡುಗೆ ಮಾಡೋದು ಅಂದರೆ ಏನು ಮಾಡಲಿ ಅಂತಲೇ ಅರ್ಥ ಆಗ್ತಿಲ್ಲ, ನೀನು ನನಗೆ ಹೆಲ್ಪ್ ಮಾಡ್ತೀಯಾ ಅಂತ ಕೇಳ್ತಾರೆ. ನಾನೇನು ಹೆಲ್ಪ್ ಮಾಡ್ಬೋದು ಅದಕ್ಕೆ, ಆದರೆ ಅಜ್ಜಿ ಯಾರನ್ನೂ ಕೂಡ ಹೆಲ್ಪ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಆದರೂ ಕೂಡ ಬ್ಲೂಟೂತ್ ಇಟ್ಕೊಂಡು ಹೆಲ್ಪ್ ಮಾಡ್ಬೋದು, ಆದರೂ ಕೂಡ ನಿಮಗೂ ಕೂಡ ಮಾಡೋಕ್ಕೆ ಬರಬೇಕಾಗತ್ತೆ, ಯೂಟ್ಯೂಬ್ನ ನೋಡಿಕೊಂಡು ಮಾಡಬೇಕಾಗತ್ತೆ. ಬಟ್ ಏನು ಮಾಡೋದು ಅಂತದಾಗೆ ಅಲ್ಲಿಗೆ ಪಲ್ಲವಿ ಬರ್ತಾರೆ. ಪಲ್ಲವಿ ಬಂದಿದ್ದೆ, ಏನು ಮಾಡ್ತಿದ್ಯಾ ಸಂಗೀತ ಅಂದಾಗ ಅದು ಮೆನುನ ಕೇಳ್ತಿದ್ರು, ಮೆನುನ ಹೇಳ್ತಿದ್ದೆ ಅಷ್ಟೇ ಅಂದಾಗ ಮೊದಲು ಇಲ್ಲಿಂದ ಹೋಗು, ನಾನು ಮೆನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಸಂಗೀತನ ಕಳಿಸ್ತಾರೆ. ತದನಂತರ ಇಲ್ಲಿ ಪಲ್ಲವಿ ಏನು ಮಾಡಬೇಕು ಅಂತ ಹೇಳಿ ಝಾನ್ಸಿ ಕೇಳಿದಾಗ, ಏನು ಮಾಡಬೇಕಾ, ನೀನು ಮುದ್ದೆ ಮಾಡಬೇಕು, ಅನ್ನ, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ, ಪಾಯಸ ಎಲ್ಲವನ್ನ ಕೂಡ ಮಾಡಬೇಕು ಅಂತ ಹೇಳ್ತಾರೆ. ಏನು ಇಷ್ಟೆಲ್ಲ ನಾನೇ ಮಾಡಬೇಕಾ? ಹೆಸರನ್ನ ನೆನ್ಪಿಟ್ಕೊಳ್ಳೋದು ಕಷ್ಟ, ಅಂಥದ್ರಲ್ಲಿ ಇದನ್ನೆಲ್ಲ ಹೇಗೆ ಮಾಡೋಕ್ಕಾಗುತ್ತೆ ಅಂದಾಗ ನಾನು ನಿನಗೆ ಕಷ್ಟ ಕೊಡ್ತೀನಿ, ಆದರೆ ತುಂಬ ಅಂದರೆ ತುಂಬ ಕಷ್ಟ ಕೊಡುವುದಿಲ್ಲ, ಅದಕ್ಕೋಸ್ಕರ ಎಲ್ಲವನ್ನ ಕೂಡ ಬರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಪಲ್ಲವಿ ಹೇಳ್ತಾರೆ. ಏನು ಹೇಗೆ ಮಾಡೋದು ಅಂತ ಬರ್ಕೊಂಡು ಬಂದಿದ್ಯಾ, ಕೊಡು ಇಲ್ಲಿ ಅಂತ ಝಾನ್ಸಿ ಹೇಳಿದಾಗ ಹೇಗೆ ಮಾಡೋದು ಅಂತಲ್ಲ, ಏನು ಮಾಡೋದು ಅಂತ ಬರ್ಕೊಂಡು ಬಂದಿದ್ದೀನಿ, ಇದನ್ನು ಊಟದ ಟೈಮ್ ಅಷ್ಟರಲ್ಲಿ ನೀನು ಮಾಡಿ ತೊಗೊಂಡು ಬಂದು ನಮಗೆ ಬಡಿಸ್ಬೇಕು ಅಂತ ಹೇಳಿ ಪಲ್ಲವಿ ಅಲ್ಲಿಂದ ಹೋಗ್ತಾರೆ. ಏನಪ್ಪ ಮಾಡೋದು, ಸ್ವೀಟ್ ಎಲ್ಲವನ್ನ ಕೂಡ ಮಾಡಿ ಅಂತ ಹೇಳಿದಾಳೆ. ಏನು ಮಾಡ್ಕೊಳ್ಳಿ ನಾನು ಅಂತ ಅಂದ್ಕೊಂಡಿದ್ದೆ. ಮೊದಲು ಏನು ಮಾಡಲಿ, ಸ್ವೀಟ್ ಮಾಡಿಬಿಡೋಣ, ಸ್ವೀಟೇ ಅಲ್ವಾ ಎಲ್ಲದಕ್ಕೂ ಕೂಡ ಮೊದಲು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಸ್ವೀಟ್ ಮಾಡೋಕೆ ಕ್ಯಾರೆಟ್ ಗಿರೆಟ್ ತೊಗೊಳ್ಳೋ ಬದಲು ಪಾಯಸ ಬೆಳ್ಳಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಹೋಗ್ಬಿಟ್ಟು ಮೂಲಂಗಿ ತಗೋತಿದ್ದಾರೆ. ಆ ಕಡೆ ಗೋಧಿ ಹಿಟ್ಟು, ಅದು ಇದು, ಸಕ್ಕರೆಗೆ ಉಪ್ಪು, ಅದು ಇದು ಏನೇನೋ ತೊಗೊಂಡು ತುಂಬಾ ಮೆಸ್ಸಪ್ ಮಾಡ್ತಾರೆ. ಎಲ್ಲ ಸಾಮಾನೇನೋ ತೊಗೊಂಡಾಯ್ತು, ಬಟ್ ಹೇಗೆ ಮಾಡೋದು ಅಂತ ಅನ್ಕೋತಿದ್ದಾಳೆ. ಅತ್ತ ಕಡೆ ಸಂಪತ್ ಕುಮಾರ್ ಅವರು ಅನಿತಾ ಅಣ್ಣಂಗೆ ಕಾಲ್ ಮಾಡಿದ್ದಾರೆ. ಅನಿತಾ ಅಣ್ಣ ಬಂದಿದ್ದ ಅನಿತಾ ಮತ್ತೆ ಅಮ್ಮನ ಹತ್ರ ಸಂಪತ್ ಕುಮಾರ್ ಸರ್ ಕಾಲ್ ಮಾಡ್ತಿದ್ದಾರೆ ಅಂದಾಗ ಸ್ಪೀಕರ್ ಆನ್ ಮಾಡು ಅಂತಾರೆ. ಆ ಕಡೆಯಿಂದ ಸಂಪತ್ ಕುಮಾರ್ ಅವರು ನಿಮ್ಮಪ್ಪನ ಕಾಲ್ಗೆ ಟ್ರೈ ಮಾಡ್ತಿದ್ದೆ, ಬಟ್ ರಿಸೀವ್ ಮಾಡಿಲ್ಲ, ಅದಕ್ಕೋಸ್ಕರ ನೆನ್ನೆ ಕಾಲ್ ಮಾಡಿದೆ. ಪಾಪ ಅನಿತಾ ಮದುವೆ ನಿಂತು ಹೋಯ್ತಂತೆ. ಖಂಡಿತ ತುಂಬ ಬೇಜಾರಾಯಿತು, ಬಟ್ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತಾನೆ ಅನ್ಕೊಳ್ಳಿ. ಯಾಕಂದ್ರೆ ಆ ಹುಡುಗ ಏನು ಅನ್ನೋದು ಮದುವೆಗೆ ಮುನ್ನಾನೇ ಗೊತ್ತಾಯ್ತಲ್ವಾ, ಆಮೇಲೆ ಮದುವೆ ಆಗಿ ಮನೆಗೆ ಹೋಗಿ ತೊಂದರೆ ಅನುಭವಿಸಿದ್ರೆ ಏನು ಮಾಡಬೇಕಿತ್ತು ಅಂತ ಹೇಳಿದ್ದೆ. ಸ್ವಲ್ಪ ದಿನಗಳ ಕಲ್ಲಿ ನಾನೇ ಮನೆಗೆ ಬಂದು ಅನಿತಾ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂಕಲ್ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಎಲ್ರಿಗೂ ಕೂಡ ಗೊತ್ತಾಗತ್ತೆ ಇಲ್ಲಿ ಸಂಪತ್ ಕುಮಾರ್ ಅವ್ರಿಗೆ ಯಾವುದೇ ರೀತಿಯ ವಿಷಯ ಗೊತ್ತಿಲ್ಲ, ಝಾನ್ಸಿ ಎಲ್ಲವನ್ನ ಕೂಡ ಮುಚ್ಚಿಟ್ಟಿದ್ದಾಳೆ ಅಂತ. ಅದಕ್ಕೆ ಇಲ್ಲಿ ಅನಿತಾ ಹೋಗ್ಬಿಟ್ಟು ಸಂಪತ್ ಕುಮಾರ್ ಅವ್ರ ಹತ್ರ ಎಲ್ಲವನ್ನ ಕೂಡ ಹೇಳ್ಬಿಡೋಣ, ಅವ್ರ ಮಗಳು ಮುಚ್ಚಿಟ್ಟಿರೋ ಅವಳು ಮಾಡ್ತಿರೋ ನಾಟಕ ಎಲ್ಲವನ್ನ ಕೂಡ ಹೇಳೋಣ ಅಂತ ಹೇಳಿದ್ರೆ ಇಲ್ಲಿ ಅನಿತಾ ಅಣ್ಣ ಬೇಡ ಅನಿತಾ, ಈಗಲೇ ದುಡ್ಕೋದು ಬೇಡ, 6 ದಿನ ಸಮಯ ಇದೆ ಅಲ್ವಾ, 6 ದಿನದಲ್ಲಿ ಅವಳು ಮನೆ ಬಿಟ್ಟು ಹೋಗಿಲ್ಲ ಅಂದ್ರೆ ಆಮೇಲೆ ಬೇಕಿದ್ರೆ ನಾವು ಸಂಪತ್ ಕುಮಾರ್ ಸರ್ ಹತ್ರ ಹೋಗೋಣ ಅಂದಾಗ ಅದು ಸರಿನೇ, ಹಾಗೆ ಮಾಡೋಣ ಅಂತ ಅನಿತಾ ಮತ್ತೆ ಅಮ್ಮ ಕೂಡ ಅನ್ಕೋತಾರೆ. ತದನಂತರ ಇಲ್ಲಿ ಝಾನ್ಸಿ ಬಂದಿದೆ ಮನೆಯವ್ರ ಹತ್ರ, ಅದು ಮುದ್ದೆನ ಎಷ್ಟೊತ್ತು ಕಲಸಿಡ್ಬೇಕು ಅಂತಿದ್ದಾರೆ. ಏನು ಮುದ್ದೆ ಕಲಸಿಡೋದ, ಯಾರಮ್ಮ ಹೇಳಿದ್ದು ನಿನಗೆ ಅಂತ ಹೇಳಿ ಮಾವ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸಾಸಿವೆ ಎಷ್ಟು ಕೆಜಿ ಹಾಕಬೇಕು ಅಂತಿದ್ದಾರೆ. ಎಲ್ಲವನ್ನ ಕೇಳಿ ಎಲ್ರಿಗೂ ತಲೆ ತಿರ್ಗೋಗ್ಬಿಡತ್ತೆ. ಏನು ಕೆಜಿ ಸಾಸಿವೆ ಹಾಕ್ತಾರ ಅಂತ ಹೇಳಿದಾಗ ಎಷ್ಟು ಲೀಟರ್ ಎಣ್ಣೆ ಹಾಕಬೇಕು ಅಂತಿದ್ದಾಳೆ. ಇದನ್ನೆಲ್ಲ ನೋಡಿ ನಿಂಗೆ ಅಡುಗೆ ಬರತ್ತಮ್ಮ, ಏನು ಲೀಟರು ಕೆಜಿ ಗಟ್ಟಲೆ ಅಂತ ಹೇಳ್ತಿದ್ಯಲ್ಲ ಅಂತ ಮಾವ ಕೇಳ್ತಿದ್ರೆ, ನಾನು ಅಡುಗೆ ಮನೆಗೆ ಹೋಗಿಲ್ಲ, ಅಡುಗೆ ಇಲ್ಲಿಂದ ಬರುತ್ತೆ ಅಂತ ಹೇಳಿ ಝಾನ್ಸಿ ಅನ್ಕೋತಿದ್ದಾಳೆ. ಏನು ಹೇಳಿದೆ, ಅಡುಗೆ ಬರಲ್ವಾ ಅಂತ ಹೇಳಿದಾಗ ಇಲ್ಲ ಇಲ್ಲ ಬರುತ್ತೆ ಬರುತ್ತೆ ಅಂತ ಹೇಳಿ ಝಾನ್ಸಿ ನನಗೊಂದಷ್ಟು ಡೌಟ್ಸ್ ಇದೆ, ಅದನ್ನು ಕ್ಲಿಯರ್ ಮಾಡಿಬಿಡಿ ಅಂತ ಹೇಳಿ ಕ್ಲಿಯರ್ ಮಾಡ್ಕೊಂಡಿದ್ದೆ ಹೋಗ್ತಾಳೆ. ಇದರಿಂದ ಎಲ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಇಲ್ಲಿ ಝಾನ್ಸಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಇವತ್ತೇ ಇವಳಿಗೆ ಕೊನೆ ದಿನ, ಖಂಡಿತವಾಗ್ಲೂ ಇವಳು ಮಾಡುವ ಅಡುಗೆನ ಬಾಯಿಗೂ ಕೂಡ ಇಡೋಕ್ಕಾಗೋದಿಲ್ಲ. ಫೈನಲಿ ಇವಳು ಇವತ್ತು ಗಂಟು ಮೂಟೆ ಕಟ್ಕೊಂಡು ಮನೆಯಿಂದ ಹೊರಗಡೆ ಹೋಗೋದಂತೂ ಶತಸಿದ್ಧ ಗ್ಯಾರಂಟಿ ಅಂತ ಹೇಳಿ ಇಲ್ಲಿ ಪಲ್ಲವಿ ಅನ್ಕೋತಿದ್ದಾಳೆ. ನಾನು ಕೊಡೋ ಟಾಸ್ಕ್ ಖಂಡಿತವಾಗ್ಲೂ ಫೇಸ್ ಮಾಡೋದು ಕಷ್ಟ ಆಗತ್ತೆ, ಇವತ್ತು ಜಸ್ಟ್ ಟ್ರೈಲರ್ ಅಷ್ಟೇ, ಇನ್ನು ಮುಂದೆ ಇನ್ನೂ ಬೇಕಾದಷ್ಟು ಕಷ್ಟ ಇದೆ ಅಂತ ಹೇಳಿ ಹೇಳ್ತಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಏನು ಮಾಡ್ತಾಳೋ ಏನು ಅನ್ಕೋತಿದ್ದಾರೆ. ಉಪ್ಪಿನಕಾಯಿ ಕೂಡ ಬಂದಿದೆ, ಉಪ್ಪಿನಕಾಯಿನ ಹೇಗೆ ಮಾಡೋದು, ಎಷ್ಟು ಮಾಡಬೇಕು ಅಂತೆಲ್ಲ ಕೇಳ್ತಿದ್ರೆ ಇಲ್ಲಿ ಮಂಜುಳಮ್ಮ ಅವರು ಏನೂ ಮಾಡೋದು ಬೇಡ, ಮನೆಯಲ್ಲಿ ಇದೆ ಉಪ್ಪಿನಕಾಯಿ, ಅದನ್ನೇ ತಂದು ಬಡ್ಸಮ್ಮ ಅಂತ ಕೂಡ ಹೇಳ್ತಾರೆ. ನಂತರ ಆ ಕಡೆ ತರುಣನ ಹತ್ರ ಹೋಗಿದೆ, ಇವತ್ತು ಝಾನ್ಸಿ ಮೇಡಮ್ಗೆ ನಮ್ಮ ಮನೇಲಿ ಕೊನೆ ದಿನ, ಖಂಡಿತ ಇವತ್ತು ಮನೆ ಬಿಟ್ಟು ಹೋಗ್ಬೇಕಾಗತ್ತೆ ಅಂತಂದ್ರೆ ಏನು ಮಾತಾಡ್ತಿದ್ಯಾ ಅಂದಾಗ ಪಲ್ಲವಿ ಮನೆಯವರೆಲ್ಲ ಸೇರ್ಕೊಂಡು ಅಡುಗೆ ಚಾಲೆಂಜ್ ಕೊಟ್ಟಿದ್ದಾರೆ, ಅಡುಗೆ ಮಾಡಕ್ಕೆ ಹೋಗ್ತಿದ್ದಾರೆ. ಅಡುಗೆ ಅಂತೂ ಖಂಡಿತ ಮಾಡಕ್ಕೆ ಬರಲ್ಲ, ಫೈನಲಿ ಮಾಡಕ್ಕೆ ಬರಲ್ಲ ಅಂದಮೇಲೆ ಮನೆಯಿಂದ ಹೋಗ್ತಾ ಇರೋದಷ್ಟೇ ಅಲ್ವಾ ಅಂದಾಗ ಏನು ಚೆನ್ನಾಗಿ ಡ್ರಾಮಾ ಮಾಡ್ತೀಯ, ನಿನ್ನೆ ತಾನೇ ಮುತ್ತು ಕೊಟ್ಟು ನನ್ನ ಕೈಲಿ ಸಿಕ್ಕಾಕೊಂಡಿರೋದಕ್ಕೆ ಈ ರೀತಿ ಬಂದು ನಾನು ಹಾಗೆ ಹೀಗೆ ಅಂತ ಪೋಸ್ ಕೊಡ್ತಿದ್ಯಾ ನೀನೇನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಈ ರೀತಿ ಆಗಲ್ಲ ಆಗಲ್ಲ ಅಂತ ಅಂದ್ಕೊಂಡೆ ಝಾನ್ಸಿ ಮೇಡಮ್ಗೆ ಫುಲ್ ಹೆಲ್ಪ್ ಮಾಡ್ತಿದ್ಯಾ ನೀನು ಅಂತ ಹೇಳಿ ತರುಣ ರೇಗಿಸ್ತಿದ್ದಾರೆ. ನೀನು ಏನು ಬೇಕಿದ್ರು ಅನ್ಕೋ, ಮೊದಲು ನಮ್ಮ ಮನೆಯವರು ಅನ್ಕೊಂಡಾಗೆ ಝಾನ್ಸಿ ಮೇಡಮ್ ಮನೆಯಿಂದ ಹೋದರೆ ಅಷ್ಟೇ ಸಾಕು ಅಂತ ರಾಘು ಹೇಳ್ತಾರೆ. ಫೈನಲಿ ಝಾನ್ಸಿಗೆ ಒಂದು ಐಡಿಯಾ ಸಿಕ್ಕೇ ಬಿಡುತ್ತೆ. ತನ್ನ ಮನೇಲಿರ್ತಕ್ಕಂಥ ಆ ಇಬ್ಬರು ಶೆಫ್ಗಳಿಗೆ ಕಾಲ್ ಮಾಡಿದೆ, ಹೇಗೆ ಅಡುಗೆ ಮಾಡೋದು ಅಂತ ಹೇಳಿ ಫೋನಲ್ಲಿ ಕೇಳ್ಕೊಂಡಿದ್ದ ಎಲ್ವನ್ನ ಹಚ್ಚುತ್ತಾ ಮಾಡ್ತಿದ್ದಾರೆ. ಅದು ಕೂಡ ಅವರಿಂದ ಸಾಧ್ಯ ಆಗೋದಿಲ್ಲ. ಫೈನಲಿ ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾಗೆ ಈ ಕಡೆ ರಾಯ್ ಒಂದು ಐಡಿಯಾವನ್ನ ಕೊಟ್ಟೇ ಬಿಡ್ತಾರೆ. ಮೇಡಮ್ ಯಾಕೆ ಇಷ್ಟು ಕಷ್ಟಪಡ್ತಿದ್ರೆ, ಹೋಟೆಲಿಂದ ಆರ್ಡರ್ ಮಾಡಿ ತೊಗೊಂಡು ಬರ್ತೀನಿ, ನಾನೇ ಮಾಡಿದ್ದು ಅಂತ ಹೇಳಿ ಎಲ್ರಿಗೂ ಕೂಡ ಬಡಿಸ್ಬಿಡಿ ಅಂತದಾಗೆ ಸೂಪರ್ ರಾಯ್ ನೀನು ಅದೇ ರೀತಿ ಮಾಡು, ನಾನು ನಿಂದಾರೇನ ಕಾಯ್ತಿರ್ತೀನಿ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಇಲ್ಲಿ ಮಾಡೋ ಥರ ನಟನೆ ಮಾಡ್ತಿದ್ದಾರೆ. ಫೈನಲಿ ರಾಯ್ ಬರ್ತದಾಗೆ ಮನೆಯವ್ರು ಯಾರಿಗೂ ಕೂಡ ಕಾಣಿಸ್ದಾಗೆ ಹೋಗಿದೆ, ಎಲ್ಲ ಊಟವನ್ನು ಎತ್ಕೊಂಡು ಬಂದಿದೆ, ತಾನೇ ಮಾಡಿದ್ದು ಅನ್ನೋ ಪೋಸನ್ನು ಕೊಟ್ಕೊಂಡು ಎಲ್ಲರೂ ಊಟಕ್ಕೆ ಕೂತಿರೋ ಸಮಯಕ್ಕೆ ಸರಿಯಾಗಿ ಡೈನಿಂಗ್ ಟೇಬಲ್ ಮೇಲೆ ಊಟವನ್ನು ತಂದಿಟ್ಟೆ ಬಿಡ್ತಾಳೆ ಝಾನ್ಸಿ. ಎಲ್ರಿಗೂ ಕೂಡ ಫುಲ್ ಶಾಕ್ ಆಗ್ತದೆ, ಹೇಗಪ್ಪ ಮಾಡಿದ್ಲು ಇದನ್ನೆಲ್ಲವನ್ನ ಕೂಡ ಅಂತ ಬಾಯಿಗೆ ಇಡ್ತಿದ್ದಾಗೆ ಕಳೆದು ಹೋಗ್ತಿದ್ದಾರೆ ಇಷ್ಟು ರುಚಿ ಶುಚಿಯಾಗಿ ಅಂತ. ಹಾಗಿದ್ರೆ ಫೈನಲಿ ಝಾನ್ಸಿ ಟಾಸ್ಕಲ್ಲಿ ಗೆದ್ದಾಗಿದೆ.